ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮಾರ್ಕೆರ ಸಹಯೋಗದೊಂದಿಗೆ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real ಮಾರ್ಕೆರ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಯಾವ್ಯಾವ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದೆ, ಆ ಪ್ರಶ್ನೆಗೆ ಉತ್ತರ ಏನು ಅಂತಲೂ ಕೂಡ ನೋಡೋಣ. ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದನ್ನ ನೋಡೋದಾದ್ರೆ, ಕನ್ನಡದಲ್ಲಿ 2 ಸಿನಿಮಾ, ಹಿಂದಿಯಲ್ಲಿ 1, ತೆಲುಗುವಲ್ಲಿ 3, ತಮಿಳಲ್ಲಿ 2, ಮಲಯಾಳಂನಲ್ಲಿ 5 ಹಾಗೂ ಇಂಗ್ಲಿಷಲ್ಲಿ 4, ಒಟ್ಟು 17 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದನ್ನ ನೋಡೋದಾದ್ರೆ, ಮೊದಲು ಈ ಒಂದು ಪೋಸ್ಟರ್ನ ನಿಮಗೆ ತೋರಿಸ್ಬಿಡ್ತೀನಿ. ಎಡಗೈ ಅಪಘಾತಕ್ಕೆ ಕಾರಣ ಅಂತ ವಿಚಿತ್ರವಾದ ಹೆಸರು ಅನ್ಸುತ್ತಲ್ವಾ ನಿಮಗೆ? ದಿಗಂತಿದ್ದಾರೆ ಇದರಲ್ಲಿ. ಏನಪ್ಪ ಈ ಸಿನಿಮಾ ಅಂದ್ರೆ, ಇದೊಂದು ಹಾಸ್ಯ ಮಿಶ್ರಿತ ಮಿಸ್ಟ್ರಿ ಕ್ರೈಮ್ ಥ್ರಿಲ್ಲರ್ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ನೋಡಿ, IT ಕಂಪನಿಯಲ್ಲಿ ಕೆಲಸ ಮಾಡೋ ಯುವಕ ಯುವತಿಯರಿಬ್ಬರ ಮಧ್ಯದ ಲವ್, ಬಲಗೈ ಜಗತ್ತಿನಲ್ಲಿ ಎಡಗೈ ವ್ಯಕ್ತಿಗಳ ಜೀವನ ಮತ್ತು ಹೋರಾಟದ ಕುರಿತು ಈ ಸಿನಿಮಾದಲ್ಲಿ ಹೇಳಲಾಗಿದೆ. ಒಂದು ಕ್ಷುಲ್ಲಕ ಅಪಘಾತದಿಂದ ನಡೆಯುವ ಅನಿರೀಕ್ಷಿತ ಅವಘಡಗಳು, ವ್ಯಂಗ್ಯದ ಸನ್ನಿವೇಶಗಳು ಪ್ರೇಕ್ಷಕರನ್ನ ಹಿಡಿದಿಡುವಷ್ಟರಲ್ಲಿ ಸಾಕಷ್ಟು ಯಶಸ್ವಿ ಆಗ್ತವೆ ಅಂತ ನನ್ನ ಭಾವನೆ. ಹೈಫನ್ ಪಿಕ್ಚರ್ಸ್ ಹಾಗೂ ಗುರುದತ್ತ ಗಾಣಿಗ ಫಿಲಮ್ಸ್ ಅಡಿಯಲ್ಲಿ ರಾಜೇಶ್ ಕೀಳಂಬಿ, ರಂಜಿನಿ ಪ್ರಸನ್ನ, ಗುರುದತ್ ಗಾಣಿಗ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಹಲವು ಕಿರುಚಿತ್ರಗಳನ್ನ ನಿರ್ದೇಶಿಸಿ ಕೋಟಿಗೊಬ್ಬ 2 ಸಿನಿಮಾದಲ್ಲಿ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದ ಸಮರ್ಥ ಕಡಕೋಳ ಅವರು ಸಂಭಾಷಣೆ ಬರೆದು ಆಕ್ಷನ್ ಕಟ್ ಹೇಳಿ ನಿರ್ಮಾಣದಲ್ಲೂ ಕೂಡ ಕೈ ಜೋಡಿಸಿದ್ದಾರೆ. ನಾಯಕನಾಗಿ ದಿಗಂತ್ ಹಾಗೂ ನಾಯಕಿಯಾಗಿ ನಿಧಿ ಸುಬ್ಬಯ್ಯ ಹಾಗೂ ಧನು ಹರ್ಷ ಅವರು ಅಭಿನಯಿಸಿದ್ದಾರೆ. ಸಂಗೀತವನ್ನ ಪ್ರದ್ಯೋತನ್, ಛಾಯಾಗ್ರಹಣವನ್ನ ಅಭಿಮನ್ಯು ಸದಾನಂದನ್, ಸಂಕಲನವನ್ನ ಪ್ರವೀಣ್ ಶಿವಣ್ಣ ಹಾಗೂ ಶ್ರೀಕಾಂತ್ ಗೌಡ, ಸಾಹಸ ನಿರ್ದೇಶನವನ್ನ ವಿಕ್ರಮ್ ಮೋರಾ. ತಾರಾಗಣದಲ್ಲಿ ದಿಗಂತ್, ನಿರೂಪಾ ಭಂಡಾರಿ, ನಿಧಿ ಸುಬ್ಬಯ್ಯ, ಧನು ಹರ್ಷ, ರಾಧಿಕಾ ನಾರಾಯಣ್, ಕೃಷ್ಣ ಹೆಬ್ಬಾಳೆ, ಶಬರೀಶ್ ಕಬ್ಬಿನಾಲೆ ಹಾಗೂ ಸೌರವ್ ಲೋಕೇಶ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೆ FMC ವತಿಯಿಂದ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇನ್ನು ಮುಂದಿನ ಸಿನಿಮಾಗೆ ನೋಡೋದಾದ್ರೆ ನೋಡಿ, ಇದೊಂದು ಚುರುಮುರಿಯ ಅನ್ನುವಂತಹ ಒಂದು ಸಿನಿಮಾ.
ಚುರುಮುರಿಯ, ಏನಪ್ಪ ಶಬ್ದ ಇದು ಚುರುಮುರಿಯ ಅಂತಂದ್ರೆ, ನಮ್ಮ ಇದು ಈ ಭಾಷೆ ಮಹಾರಾಷ್ಟ್ರದ್ದು ಚುರುಮುರಿಯ ಅನ್ನುವಂಥ ಒಂದು ಶಬ್ದ. ಗಡಿನಾಡ ಕರ್ನಾಟಕದಲ್ಲಿ ಸಾಕಷ್ಟು ಇದನ್ನ ಬಳಸ್ತಾರೆ. ನಾವು ಆ ಚುರುಮುರಿ ಅಂದ್ರೆ ನಾವಿಲ್ಲಿ ಕಳ್ಳೆಪುರಿ ಅಂತ ಹೇಳ್ತೀವಿ, ಅಥವಾ ಮಂಡಕ್ಕಿ ಅಂತಾನೂ ಕೂಡ ಹೇಳ್ಬೋದು. ಈ ಮಂಡಕ್ಕಿ ಅಂದ್ರೆ ಈ ಚುರುಮುರಿಯನ್ನ ಮಾರುವವನ ಕಥೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಈ ಚುರುಮುರಿಯ ಸಿನಿಮಾದಲ್ಲಿ. ಇದು ನೀಲಗಂಗಾ ಚರಂತಿಮಠ್ ಅವರ ಕಾದಂಬರಿ ಆಧಾರಿತ ನೈಜ ಘಟನೆಯ ಸುತ್ತ ಹೆಣೆಯಲಾದಂತಹ ಒಂದು ಕಥೆ. ಹಳ್ಳಿ ಹಳ್ಳಿಯಲ್ಲಿ ನಡೆಯುವ ಜಾತ್ರೆಗಳಲ್ಲಿ ಈ ಚುರುಮುರಿ ಮಾರುವವರು ಪ್ರಯಾಣವನ್ನ ಮಾಡಿ ಚುರುಮುರಿಯನ್ನ ಮಾರ್ತಾರೆ. ಅವರ ಮೂಲಕ ಈ ಸರಳ ಜೀವನ, ಹೊಂದಾಣಿಕೆಯ ಸ್ವಭಾವ, ಅವರ ಕನಸುಗಳು ಏನೇನು ಇರಬಹುದು ಅನ್ನೋದನ್ನ ಜನರ ಮುಂದಿಡುವ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಚುರುಮುರಿಯ ಸಿನಿಮಾ. ಇದರಲ್ಲಿ ಅವರು ಇನ್ನೊಂದು ವಿಶೇಷವಾಗಿ ಹೇಳ್ತಾರೆ, ಈ ಚುರುಮುರಿ ಮಾರುವ ವ್ಯಕ್ತಿ ಹಾಗೂ ಒಬ್ಬ ಸಾಹಿತಿ ಜೊತೆಗೆ ನಡೆಯುವ ಒಂದು ಸಂಭಾಷಣೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ಹಾಗಾದ್ರೆ ಈ ಸಿನಿಮಾವನ್ನ ನಾವು ನೋಡ್ಲೇಬೇಕಲ್ವಾ? ಈ ಸಿನಿಮಾವನ್ನ SJ films ಲಾಂಛನದಡಿಯಲ್ಲಿ ರಬಕವಿಯ ಸುಪ್ರಿಯಾ ನಿಪ್ಪಾಣಿ ಅವರು ಬಂಡವಾಳ ಹೂಡಿ ಮೊದಲ ಬಾರಿ ನಿರ್ದೇಶನ ಮಾಡಿದ್ದಾರೆ. ಪೂರ್ತಿ ಚಿತ್ರೀಕರಣ ಜಮಖಂಡಿಯಲ್ಲೇ ಹಾಗೂ ಅದರ ಸುತ್ತಮುತ್ತಲಲ್ಲಿ ಆಗಿದೆ. ಎಲ್ಲರೂ ಕೂಡ ಜಮಖಂಡಿ ಭಾಗದವರೇ ಆಗಿರೋದು ಈ ಸಿನಿಮಾದ ವಿಶೇಷ. ಅಂದ್ರೆ ಎಲ್ಲರೂ ಅಂದ್ರೆ ಈ ಚಿತ್ರ ತಂಡದಲ್ಲಿರುವ ಛಾಯಾಗ್ರಾಹಕರಿರ್ಬೋದು, DOP ಇರ್ಬೋದು, ಸಂಕಲನ ಇರ್ಬೋದು, ಪ್ರತಿಯೊಬ್ಬರು ತಂಡದಲ್ಲಿರೋರು ಜಮಖಂಡಿಯವರು ಅಂತ ಚಿತ್ರತಂಡದವರು ಹೇಳ್ಕೊಳ್ತಾ ಇದ್ದಾರೆ. ಛಾಯಾಗ್ರಹಣವನ್ನ ಬಾಲು ಪವಾರ್, ಸಂಕಲನವನ್ನ ಶಿವರಾಜ್ ಮೀಹು, DOPಯನ್ನ ಬಾಲು ಪವಾರ್ ಹಾಗೂ ತಾರಾಗಣದಲ್ಲಿ ರಂಗಭೂಮಿ ಕಲಾವಿದ ಮಹಾದೇವ್ ಹಡಪತ್ ಹಾಗೂ ಜಮಖಂಡಿಯ ಖ್ಯಾತ ಸಾಹಿತಿಗಳಾದ ಶಾರದಾ ಮಳ್ಳೂರವರು ಅಭಿನಯಿಸಿದ್ದಾರೆ. ಈ ಒಂದು ಜಮಖಂಡಿ ಭಾಷೆಯ, ಬಹುತೇಕವಾಗಿ ಇದು ಉತ್ತರ ಕರ್ನಾಟಕದ ಭಾಷೆಯಲ್ಲಿದೆ. ಈ ಸಿನಿಮಾವನ್ನ ನಾವು ಕೂಡ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಹರಸೋಣ ಹಾಗೂ ನಾವೆಲ್ಲರೂ ಕೂಡ ಈ ಥರದ ಸಿನಿಮಾಗಳನ್ನ ಬೆಳೆಸೋಣ ಅನ್ನೋದು ನನ್ನ ಒಂದು ಅಭಿಮತ. ಏನಂತೀರಿ ಅಲ್ವೇ? ಬನ್ನಿ, ಈಗ ಎರಡು ಸಿನಿಮಾಗಳು ಕನ್ನಡದ ಬಗ್ಗೆ ನಾವು ಹೇಳಿದ್ದಾಯ್ತು. ಇನ್ನು ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ನೋಡೋದಾದ್ರೆ, ಹಿಂದಿಯಲ್ಲಿ ಒಂದು ಸಿನಿಮಾ ಜಾನ್ಕಿ ಅನ್ನುವಂಥ ಒಂದು ಹಿಂದಿ ಆಕ್ಷನ್ ಸಿನಿಮಾ. ಜಾನಕಿ ಅಲ್ಲ, ಇದು ಜಾನ್ಕಿ ಅಂತ ಏನೋ ಹೇಳ್ತಾ ಇದ್ದಾರೆ. ಅದರಲ್ಲಿ ಆ ಹುಡುಗಿಯ ಹೆಸರು ಜಾನ್ಕಿ ಅಂತ ಇದೆ ಅಂತೆ. ತೆಲುಗು ಒಟ್ಟು 3 ಸಿನಿಮಾಗಳು. The hunter chapter 1 ಅನ್ನುವಂತಹ ಮಿಸ್ಟ್ರಿ ಥ್ರಿಲ್ಲರ್, ನಿಜಂ ಅನ್ನುವಂತಹ ಆಕ್ಷನ್ ಕ್ರೈಮ್, ಇದರಲ್ಲಿ ನಮ್ಮ ಸಾಯಿ ಕುಮಾರ್ ಇದ್ದಾರೆ.
ಕಟ್ಟಪ್ಪ ಜಡ್ಜ್ಮೆಂಟ್ ಅನ್ನುವಂತಹ ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಒಟ್ಟು 3 ಸಿನಿಮಾಗಳು ತೆಲುಗುನಲ್ಲಿ ರಿಲೀಸ್ ಆಗ್ತಾ ಇದ್ದಾವೆ. ಇನ್ನು ತಮಿಳಲ್ಲಿ 2 ಸಿನಿಮಾ, ಪಡೈ ತಲೈವನ್ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್, ಗಟ್ಸ್ ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ ಒಟ್ಟು 5 ಸಿನಿಮಾಗಳು, ರೋಂತಾ ಅನ್ನುವಂತಹ ಒಂದು ಕ್ರೈಮ್ ಸಿನಿಮಾ, ನೇರರಿಯಂ ನೇರತ್ತ ಅನ್ನುವಂತಹ ಒಂದು ರೊಮ್ಯಾಂಟಿಕ್, ವ್ಯಸನ ಸಮೇತಂ ಬಂಧು ಮಿತ್ರಾದಿಗಳು ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, ಈವಲಯಂ ಅನ್ನುವಂತಹ ಒಂದು ಫ್ಯಾಮಿಲಿ ಡ್ರಾಮಾ, PDC ಅತ್ರಚರ್ಯ ಡಿಗ್ರಿ ಆಲ್ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ ತೆರೆ ಕಾಣ್ತಾ ಇದೆ. ಇನ್ನು ಇಂಗ್ಲಿಷಲ್ಲಿ ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. How to train your dragon ಅನ್ನುವಂತಹ ಈ ಸಿನಿಮಾ ಮೂಲತಃ ಇಂಗ್ಲಿಷದ್ದಾದರೂ ತೆಲುಗು, ಹಿಂದಿ ಹಾಗೂ ತಮಿಳಲ್ಲಿ ಕೂಡ ತೆರೆ ಕಾಣ್ತಾ ಇದೆ. From the world of John Wick Baleria ಅನ್ನುವಂತಹ ಒಂದು ಸಿನಿಮಾ ಮೂಲತಃ ಇಂಗ್ಲಿಷ್ ಆದರೂ ಕೂಡ ತೆಲುಗು, ಹಿಂದಿ ಹಾಗೂ ತಮಿಳಿನಲ್ಲಿ ಇದು ತೆರೆ ಕಾಣ್ತಾ ಇದೆ. ಮೆಟೀರಿಯಲಿಸ್ಟ್ ಅನ್ನುವಂಥದ್ದು ಹಾಗೂ ಸೆಕೆಂಡ್ ಚಾನ್ಸ್ ಅನ್ನುವಂಥದ್ದು ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಅಂದ್ರೆ ಈ ವಾರ ಅಂದ್ರೆ ಜೂನ್ 13ಕ್ಕೆ ಒಟ್ಟು 17 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ಮುಖ್ಯವಾದ ಒಂದು ಘಟ್ಟ, ತೆರೆಮರೆಯ ರೋಚಕ ಕಥೆಗಳು. ಇವನ್ನ ನಾವು ಪ್ರಶ್ನೆ ರೂಪದಲ್ಲಿ ಕೇಳ್ತಾ ಹೋಗ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ಇದಕ್ಕೆ ಉತ್ತರವನ್ನ ಕೊಡಿ. ಯಾಕೆ ಅಂತ ಹೇಳಿದ್ರೆ ರಿಯಲ್ ಮರ್ಕೇರಾದ ಕಡೆಯಿಂದ ನಿಮಗೆ ಗಿಫ್ಟ್ಗಳು ನಿಮ್ಮ ಮನೆವರೆಗೂ ಕೂಡ ತಲುಪುತ್ತೆ. ತುಂಬಾ ಸಿಂಪಲ್ ಆದಂಥ ಪ್ರಶ್ನೆಗಳು. ನಿಜವಾಗಿಯೂ ಚಿತ್ರರಂಗದ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತಾದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋದನ್ನ ಪ್ರಯತ್ನ ಮಾಡಿ. ಉತ್ತರವನ್ನು ನಿಮ್ಮ ಕಾಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. FMCಯ ಕಾಕಾ ಜೊತೆ ಈ ವಾರದ ಸಿನಿಮಾ ಕಾರ್ಯಕ್ರಮದಲ್ಲಿ ಕಳೆದ ವಾರ ನಾವೊಂದು ಪ್ರಶ್ನೆಯನ್ನ ಕೇಳಿದ್ವಿ. ಏನಂದ್ರೆ, ಇತ್ತೀಚೆಗೆ ಸಾಕಷ್ಟು ಜನರ ಮೆಚ್ಚುಗೆಗೆ ಪಾತ್ರರಾದ ನಟರೊಬ್ಬರ ಮೂಲ ಹೆಸರು ನವೀನ್ ಕುಮಾರ್ ಗೌಡ ಅಂತ. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಅವ್ರ ಹೆಸರು ಏನು ಅನ್ನೋದು ಒಂದು ಪ್ರಶ್ನೆ ಆಗಿತ್ತು. ಈ ಪ್ರಶ್ನೆಗೆ ಉತ್ತರವನ್ನ ನಾನು ನೀಡ್ತಾ ಇದ್ದೀನಿ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ rocking star yash ಅವರ ಮೂಲ ಹೆಸರು ನವೀನ್ ಕುಮಾರ್ ಗೌಡ ಅಂತ. ನೋಡಿ, ಭಾರತೀಯ ಚಲನಚಿತ್ರ ರಂಗದಲ್ಲಿ ನಾವು ಸಾಕಷ್ಟು ಉದಯೋನ್ಮುಖ ಕಲಾವಿದರನ್ನ ನೋಡ್ತೀವಿ. ಆದರೆ ಮೊಟ್ಟ ಮೊದಲ ಬಾರಿಗೆ ಇಷ್ಟು ವೇಗವಾಗಿ ಒಂದು ದೊಡ್ಡ ಪಟ್ಟವನ್ನು ಸೇರಿದ್ದು yash ಅವರು. ಮುಖ್ಯವಾಗಿ ಕನ್ನಡ ಸಿನಿಮಾಗಳಲ್ಲಿ ಅವರು ನಟಿಸ್ತಾ ಮೇಲ್ಬಂದವರು. ಈ ಚಲನಚಿತ್ರಗಳಲ್ಲಿ ಅಭಿನಯಿಸೋದಕ್ಕಿಂತ ಮುಂಚೆ ಅವರು ಧಾರಾವಾಹಿಗಳಲ್ಲಿ, ರಂಗನಾಟಕಗಳಲ್ಲಿ ತಮ್ಮ ಪ್ರಯೋಗವನ್ನು ಮಾಡಿದರು.
ಅರುಣ್ ಕುಮಾರ್ ಹಾಗೂ ಪುಷ್ಪಾ ದಂಪತಿಗಳಿಗೆ ಜನವರಿ 8ರಂದು ಹಾಸನ ಜಿಲ್ಲೆಯ ಭುವನಹಳ್ಳಿಯಲ್ಲಿ ಹುಟ್ಟಿದವರು. ನಂದಿನಿ ಅನ್ನುವಂತಹ ತಂಗಿ ಕೂಡ ಇದ್ದಾರೆ. ತಂದೆ ಅರುಣ್ ಕುಮಾರ್ ಅವರು BMTC ಸಾರಿಗೆ ಸೇವೆಯಲ್ಲಿ ಚಾಲಕರಾಗಿ ಸೇವೆ ಸಲ್ಲಿಸಿದವರು. ಮಹಾರಾಜ ಕಾಲೇಜ್ ಹೈಸ್ಕೂಲ್ನಲ್ಲಿ ಶಾಲಾ ಶಿಕ್ಷಣವನ್ನು ಪಡೆದು ಬಾಲ್ಯದ ದಿನಗಳನ್ನು ಮೈಸೂರಿನ ಪಡುವಾರಹಳ್ಳಿಯಲ್ಲಿ ಕಳೆದರು. ತಮ್ಮ ಶಾಲಾ ಶಿಕ್ಷಣದ ನಂತರ ಅವರು ನಾಟಕಕಾರರಾದಂಥ BV ಕಾರಂತರಿಂದ ರೂಪುಗೊಂಡ ಬೆನಕ ನಾಟಕ ಶಾಲೆಯನ್ನು ಸೇರ್ತಾರೆ. yash ತಮ್ಮ ಬಹುಕಾಲದ ಪ್ರೇಯಸಿ ರಾಧಿಕಾ ಪಂಡಿತ್ ಅವರನ್ನ 2016ರಲ್ಲಿ ವಿವಾಹ ಕೂಡ ಆಗಿದ್ದಾರೆ. ದಂಪತಿಗಳಿಗೆ ಹೆಣ್ಣು ಹಾಗೂ ಗಂಡು ಇಬ್ಬರು ಮಕ್ಕಳಿದ್ದಾರೆ. yash ಅವರು ETV Kannada ಚಾನೆಲ್ನಲ್ಲಿ ಪ್ರಸಾರವಾದ ಅಶೋಕ್ ಕಶ್ಯಪ್ ಅವರ ನಿರ್ದೇಶನದ ಗೋಕುಲ ಧಾರಾವಾಹಿಯಲ್ಲಿ ಅಭಿನಯಿಸುವ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡಿದರು. ಮಳೆಬಿಲ್ಲು ಮತ್ತು ಪ್ರೀತಿ ಇಲ್ಲದ ಮೇಲೆ ಹೀಗೆ ಹಲವು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಪ್ರೀತಿ ಇಲ್ಲದ ಮೇಲೆ ಧಾರಾವಾಹಿಯಲ್ಲಿ ಸಿನಿಮಾದಲ್ಲಿ ನಾಯಕ ನಟನಾಗುವ ಹಂಬಲದ ಹುಡುಗನ ಪಾತ್ರ. ನನಗನಿಸಿದ್ದು ಆ ಧಾರಾವಾಹಿಯಲ್ಲಿ ತಮ್ಮ ನೈಜ ಆಕಾಂಕ್ಷೆಗಳನ್ನೆಲ್ಲ ಅವರು ತೋಡ್ಕೊಂಡಿದ್ದಾರೆ. ವಿಶೇಷ ಅಂದ್ರೆ ಅವರು ಆ ಪಾತ್ರದಲ್ಲಿ ಏನೇನು ಹೇಳಿದಾರೋ ಅದೆಲ್ಲವನ್ನೂ ಸಾಧಿಸಿದ್ದಾರೆ. 2007ರಲ್ಲಿ ಪ್ರಿಯಾ ಹಾಸನ್ ನಿರ್ದೇಶನದ ಜಂಬದ ಹುಡುಗಿ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡೋ ಮೂಲಕ yash ಅವರ ಸಿನಿ ಪಯಣ ಆರಂಭ ಆಗತ್ತೆ. ಈ ಚಿತ್ರದಲ್ಲಿ ಅವರು ಪೋಷಕ ಪಾತ್ರವನ್ನ ವಹಿಸಿದ್ರು. 2008ರಲ್ಲಿ ತೆರೆ ಕಂಡ ಅವರ ಎರಡನೆಯ ಸಿನಿಮಾ ಮೊಗ್ಗಿನ ಮನಸ್ಸು. ಈ ಸಿನಿಮಾದಲ್ಲಿ ಅವರು ನಂದಗೋಕುಲ ಧಾರಾವಾಹಿಯ ಸಹ ನಟಿ ರಾಧಿಕಾ ಪಂಡಿತ್ ವಿರುದ್ಧದ ಪೋಷಕ ಪಾತ್ರವನ್ನ ನಿರ್ವಹಿಸಿದ್ರು. ಈ ಚಿತ್ರ ಯಶಸ್ಸು ಕೂಡ ಗಳಿಸ್ತು ಮತ್ತು ಅವರಿಗೆ ಅತ್ಯುತ್ತಮ ಪೋಷಕ ನಟ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನು ಕೂಡ ತಂದುಕೊಡ್ತು. 2008ರಲ್ಲಿ ಬಿಡುಗಡೆಯಾದ ರಾಕಿ, 2009ರಲ್ಲಿ ಕಳ್ಳರ ಸಂತೆ, ಗೋಕುಲ ಸಿನಿಮಾಗಳಲ್ಲಿ ಕೂಡ ನಾಯಕನಾಗಿ ಅಭಿನಯಿಸುವ ಮೂಲಕ ತಮ್ಮ ಪಯಣವನ್ನ ಆರಂಭ ಮಾಡಿದ್ರು. ನಂತರ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಹಾಗೆ ಮೊದಲ ಸಲ, Kirataka, Googly, Rajahuli, Gajakesari, Mr and Mrs Ramachari, Masterpiece, Santhu straight forward ಸಿನಿಮಾಗಳು ಭಾರಿ ಯಶಸ್ಸಿನ ಜೊತೆಗೆ ಕನ್ನಡಕ್ಕೆ yash ಅನ್ನುವಂಥ ಒಬ್ಬ ಹೀರೋವನ್ನ ತಂದುಕೊಟ್ವು. KGF chapter 1 ಹಾಗೂ ಚಾಪ್ಟರ್ 2 ಸಿನಿಮಾಗಳು yash ಅವರನ್ನ ಬಾಲಿವುಡ್ ಮಟ್ಟಕ್ಕೆ ಏರಿಸಿದ್ವು. ಯಮಹಾ ಫ್ಯಾಸಿನೋ ಫಿಲ್ಮ್ಫೇರ್ ಅವಾರ್ಡ್ ಹಾಗೂ ಸೀಮಾ ಅವಾರ್ಡ್ ಎರಡರಿಂದಲೂ ಕೂಡ KGFನ ರಾಖಿ ಬಾಯ್ ಅಭಿನಯಕ್ಕಾಗಿ ಉತ್ತಮ ನಟ ಪ್ರಶಸ್ತಿ ಕೂಡ ಪಡೆದುಕೊಂಡಿದ್ದಾರೆ. ಈ ಸಿನಿಮಾ ಬೆಸ್ಟ್ ಕನ್ನಡ ಸಿನಿಮಾ ಅಂತ ನ್ಯಾಷನಲ್ ಅವಾರ್ಡ್ ಕೂಡ ಪಡೆದಿದೆ. yash ಅವರ ಮುಂಬರುವ Hollywood cinema Toxic, a fairy tale for grown-ups ಇದರಲ್ಲಿ yash ಮುಖ್ಯ ಪಾತ್ರದಲ್ಲಿದ್ದಾರೆ. ಗೀತು ಮೋಹನ್ ದಾಸ್ ಈ ಸಿನಿಮಾ ನಿರ್ದೇಶಿಸಿದ್ದಾರೆ. ಹಾಲಿವುಡ್ ನೃತ್ಯ ಸಂಯೋಜಕ ಸೇರಿದಂತೆ ಹೈ ಆಕ್ಟನ್ ಆಕ್ಷನ್ ಹಾಗೂ ಅಂತಾರಾಷ್ಟ್ರೀಯ ಸಹಯೋಗಗಳ ಮಿಶ್ರಣವನ್ನು ಇದು ಒಳಗೊಂಡಿದೆ. ಇದು ಇಂಗ್ಲಿಷ್ ಹಾಗೂ ಕನ್ನಡ, ನೆನಪಿಟ್ಕೊಳ್ಳಿ, ಇಂಗ್ಲಿಷ್ ಹಾಗೂ ಕನ್ನಡ ಎರಡರಲ್ಲೂ ಏಕಕಾಲದಲ್ಲಿ ಶೂಟಿಂಗ್ ಆಗ್ತಾ ಇದೆ. ಸದ್ಯದ ಸುದ್ದಿಯ ಪ್ರಕಾರ ಈ ಸಿನಿಮಾ 19 ಮಾರ್ಚ್ 2026ರಲ್ಲಿ ತೆರೆ ಕಾಣೋ ಸಾಧ್ಯತೆ ಇದೆ. yash ಅವರು ನಿತೀಶ್ ತಿವಾರಿ ಅವರ ರಾಮಾಯಣ ಚಿತ್ರದಲ್ಲಿ ರಾವಣನಾಗಿ ಕೂಡ ಅಭಿನಯಿಸ್ತಾ ಇದ್ದಾರೆ. ಕಳೆದ ತಿಂಗಳು ಏಪ್ರಿಲಲ್ಲಿ ಇದರ ಚಿತ್ರೀಕರಣ ಆರಂಭವಾಗಿದೆ. ಈ ಸಿನಿಮಾ ಎರಡು ಭಾಗಗಳಲ್ಲಿ ಬಿಡುಗಡೆಯಾಗುವಂತಹ ಒಂದು ನಿರೀಕ್ಷೆ ಇದೆ. ಅಭಿನಯದ ಹೊರತಾಗಿ yash ಅವರು ಹಾಡುಗಳನ್ನು ಹೇಳ್ತಾರೆ. ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಮತ್ತು ಮಾಸ್ಟರ್ ಪೀಸ್ ನಂತಹ ಚಿತ್ರಗಳಲ್ಲಿ ಹಾಡುಗಳಿಗೆ ದನಿ ಕೂಡ ಆಗಿದ್ದಾರೆ. ಸದ್ಯಕ್ಕೆ ದಕ್ಷಿಣ ಭಾರತದ ಹೆಚ್ಚು ಸಂಭಾವನೆ ಪಡೆಯುವ ನಟರಲ್ಲಿ yash ಕೂಡ ಒಬ್ಬರು. yash ಅವರು ತಮ್ಮ ಪತ್ನಿ ರಾಧಿಕಾ ಪಂಡಿತ್ ಜೊತೆ ಸೇರಿ ಯಶೋಮಾರ್ಗ ಪ್ರತಿಷ್ಠಾನವನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಮೂಲಕ ಸಾಮಾಜಿಕ ಕಲ್ಯಾಣ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರೈತರ ಕಷ್ಟ ನಷ್ಟಗಳಿಗೆ ಅವರು ನೆರವಾಗ್ತಾ ಇದ್ದಾರೆ. ಒಬ್ಬ ಹೀರೋ ಅಥವಾ ನಾಯಕನನ್ನ ನಾವು ಮೊದಲಿನಿಂದಲೂ ನೋಡ್ಕೊಂಡು ಬಂದಿರೋದು ಹೇಗೆ ಅಂದರೆ, ಅವರು ತಮ್ಮ ನಿಜ ಜೀವನದಲ್ಲೂ ಕೂಡ ಸಿನಿಮಾದಲ್ಲೂ ಕೂಡ ನಾಯಕನಾಗಿಯೇ ಮೆರಿಬೇಕು ಅನ್ನೋದು. ಆ ನಿಟ್ಟಿನಲ್ಲಿ yash ಅವರು ಅತಿ ಕಡಿಮೆ ಸಮಯದಲ್ಲಿ ಅತ್ಯಂತ ಒಂದು ದೊಡ್ಡ ಒಂದು ಪಟ್ಟವನ್ನು ಏರಿದ್ದಾರೆ. ಅದನ್ನು ಅವರು ಉಳಿಸಿಕೊಂಡು ಹೋಗ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ. ತುಂಬಾ ಒಳ್ಳೆಯ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅತ್ಯುತ್ತಮ ನಟ. ಅವ್ರನ್ನ ಈ ಬಾರಿ ನಾವು ನೆನೆಸ್ಕೊಂಡಿರೋದು ತುಂಬಾ ತುಂಬಾ ದೊಡ್ಡ ಹೆಮ್ಮೆಯ ವಿಷಯ ಕೂಡ. ಸರಿಯಾದ ಉತ್ತರ ನೀಡಿದವರು ಧಾರವಾಡದ ಮಧು ಜೋಶಿಯವರು. ಒಂದು ನಾನು ಮಧು ಜೋಶಿಯವ್ರ ಬಗ್ಗೆ ಹೇಳಲೇಬೇಕು. ಪ್ರತಿ ವಾರ ಅವರು ಉತ್ತರವನ್ನ ನೀಡ್ತಾ ಇದ್ದಾರೆ. ಧಾರವಾಡದಲ್ಲಿದ್ದುಕೊಂಡು ನಮ್ಮ ಕಾರ್ಯಕ್ರಮವನ್ನು ಶೇರ್ ಮಾಡ್ತಾ ಇದ್ದಾರೆ, ಕಾಮೆಂಟ್ ಮಾಡ್ತಾ ಇದ್ದಾರೆ. ನಾನು FMC ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಈ ವಾರದ ಪ್ರಶ್ನೆ ಗಮನ ಬಿಟ್ಟು ಕೇಳಿ, ದಯವಿಟ್ಟು ನೀವು ಕೂಡ ಉತ್ತರ ಕೊಡಿ. ರಿಯಲ್ ಮರ್ಕೆರಾ ಕಡೆಯಿಂದ ಗಿಫ್ಟ್ ಹ್ಯಾಂಪರನ್ನ ಅಥವಾ ಗಿಫ್ಟ್ ಅನ್ನ ನಿಮ್ಮ ಮನೆಗೆ ತಲುಪಿಸುವ ವ್ಯವಸ್ಥೆಯನ್ನ FMC ಮಾಡುತ್ತೆ. ಏನಪ್ಪ ಈ ವಾರದ ಪ್ರಶ್ನೆ ಅಂದ್ರೆ, ಭಾರತೀಯ ಸಿನಿಮಾ ರಂಗದ ಪಿತಾಮಹ ಯಾರು ಅಂತ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡಿ ನಿಮ್ಮ ಕಾಮೆಂಟ್ ಮೂಲಕ. ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಯವರೆಗೂ ನೋಡ್ತಾ ಇದ್ದೀರಿ, ಇನ್ನು ಮುಂದೆನೂ ನೋಡ್ತಿದ್ದೀರಿ, ನಿಮಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಸಿನಿಮಾ ಜಗತ್ತು ಉಳಿಬೇಕು ಅಂತಾದ್ರೆ ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಗಳಿಗೆ ಹೋಗಿ ಸಿನಿಮಾವನ್ನ ನೋಡಬೇಕು, ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾಗಳ ಬಗ್ಗೆ ನಿಮ್ಮ ಜೊತೆಗೆ ಮಾತಾಡ್ತೀನಿ. ನಮಸ್ಕಾರ.